ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ ಅಪ್ರೂವಲ್ ಕುರಿತು. ಹೌದು ಸ್ನೇಹಿತರೆ, ನೋಡ್ತಾ ಇರಬಹುದು, ನಾವು ಏನಪ್ಪ ಅಂತಂದರೆ ಒಂದು ಹದಿನೈದು ದಿವಸದ ಹಿಂದೆ ನಮ್ಮ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಮಾಹಿತಿಯನ್ನು ಕೂಡ ನೀಡಿದ್ದೆ. ಶೀಘ್ರದಲ್ಲಿ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ ಅಪ್ರೂವಲ್ ಪ್ರಾರಂಭ ಆಗಲಿದೆ ಅಂತ ಕೂಡ ಹೇಳಿದ್ದೆ. ಕೆಲವೊಂದಿಷ್ಟು ದಾಖಲಾತಿಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿದ್ದೆ ನಿಮಗೆ. ಅದರಂತೆ ಏನಪ್ಪ ಅಂತಂದರೆ ಇಂದಿನಿಂದ ನಿಮಗೆ ಹೊಸ ರೇಷನ್ ಕಾರ್ಡ್ಗಳ ಒಂದು ಅಪ್ರೂವಲ್ ಪ್ರಾರಂಭ ಆಗಿರುವಂಥದ್ದು. ಇಲ್ಲಿ ಏನಪ್ಪ ಅಂತಂದರೆ ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಅಂಥವ್ರು ಏನಪ್ಪ ಅಂತಂದರೆ ತಪ್ಪದೇ ಈ ಒಂದು ವಿಡಿಯೋನ ನೋಡಿ. ಏನು ನಿಮಗೆ ಅಪ್ರೂವಲ್ ಮಾಡಿಸಬೇಕಾದ್ರೆ ಇರಬೇಕಾದಂಥ ಕೆಲವೊಂದಿಷ್ಟು ದಾಖಲಾತಿಗಳನ್ನ ಹೊಂದಿರಬೇಕಾಗತ್ತೆ. ಮತ್ತು ಯಾವೆಲ್ಲ ರೇಷನ್ ಕಾರ್ಡ್ಗಳ ಅರ್ಜಿ ಅಪ್ರೂವಲ್ ಪ್ರಾರಂಭ ಮಾಡಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಈಗಾಗಲೇ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗಳ ಅರ್ಜಿ ಅಪ್ರೂವಲ್ ಪ್ರಾರಂಭ ಆಗಿರುವಂಥದ್ದು ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಎರಡು ಸಾವಿರದ ಇಪ್ಪತ್ತೆರಡು, ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಹೊಸ ಅರ್ಜಿ ಸಲ್ಲಿಸಿದಂಥ ರೇಷನ್ ಕಾರ್ಡ್ ಏನಪ್ಪ ಅಂತಂದರೆ ಇಲ್ಲಿ ಅಪ್ರೂವಲ್ ಪ್ರಾರಂಭ ಆಗಿರುವಂಥದ್ದು. ನೀವೇನಪ್ಪ ಅಂತಂದರೆ ನೇರವಾಗಿ ಫುಡ್ ಆಫೀಸ್ಗೆ ವಿಸಿಟ್ ಮಾಡಿಬಿಟ್ಟು ಅರ್ಜಿನ ಕೆಲವೊಂದಿಷ್ಟು ದಾಖಲಾತಿಗಳನ್ನ ಕೊಟ್ಟುಬಿಟ್ಟು ಅಪ್ರೂವಲ್ ಮಾಡಿಸ್ಬೇಕಾಗತ್ತೆ. ಇಲ್ಲಿ ಏನೆಲ್ಲ ದಾಖಲಾತಿಗಳನ್ನ ಲಗತ್ತಿಸಬೇಕು ಅಂತ ನೋಡೋಣ. ಅದಕ್ಕೂ ಮೊದಲು ಏನಪ್ಪ ಅಂತಂದರೆ ಇಲ್ಲಿ ಸದ್ಯಕ್ಕೆ ಕೇಳ್ತಾ ಇರ್ಬೋದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅರ್ಜಿಯನ್ನು ಸಲ್ಲಿಸಿದಂಥ ರೇಷನ್ ಕಾರ್ಡ್ಗಳು ಅಪ್ರೂವಲ್ ಪ್ರಾರಂಭ ಆಗಿಲ್ವ ಅಂತ ನೀವು ಕೇಳ್ಬೋದು. ಅವು ಕೂಡ ಅರ್ಜಿ ಅಪ್ರೂವಲ್ ಪ್ರಾರಂಭ ಆಗುತ್ತೆ. ಯಾವಾಗಪ್ಪ ಅಂತಂದರೆ ಇಪ್ಪತ್ತನೇ ತಾರೀಕಿನಿಂದ ಅಪ್ರೂವಲ್ ಪ್ರಾರಂಭ ಆಗುತ್ತೆ ಅಂತ ಕೂಡ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಬಟ್ ಏನಪ್ಪ ಅಂತಂದರೆ ಕನ್ಫರ್ಮ್ ಆಗಿ ಡೇಟನ್ನು ಫಿಕ್ಸ್ ಮಾಡಿಲ್ಲ. ಏನು ಸದ್ಯಕ್ಕೆ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗಳ ಒಂದು ಅರ್ಜಿ ಅನುಮೋದನೆ ಕೆಲವೊಂದಿಷ್ಟು ಜಿಲ್ಲೆ ಅಥವಾ ಕೆಲವೊಂದಿಷ್ಟು ತಾಲೂಕುಗಳಲ್ಲಿ ಮಾತ್ರ ಸದ್ಯಕ್ಕೆ ಪ್ರಾರಂಭ ಆಗಿರುವಂಥದ್ದು. ಏನು ಕೆಲವೊಂದಿಷ್ಟು ತಾಲೂಕುಗಳಲ್ಲಿ ಏನಪ್ಪ ಅಂತಂದರೆ ಏನು ಟೆಕ್ನಿಕಲ್ ಇಶ್ಯೂ ಇರೋದರಿಂದ ಅಪ್ರೂವಲ್ ಪ್ರಾರಂಭ ಆಗಿಲ್ಲ. ಸದ್ಯಕ್ಕೆ ಏನಪ್ಪ ಅಂತಂದರೆ ಹದಿನೈದನೇ ತಾರೀಕಿನಿಂದ ಅಥವಾ ಇಪ್ಪತ್ತನೆಯ ತಾರೀಕಿನಿಂದ ಎಲ್ಲ ತಾಲೂಕುಗಳಲ್ಲಿ ಅರ್ಜಿ ಅನುಮೋದನೆ ಪ್ರಾರಂಭ ಆಗುತ್ತೆ ಅಂತ ಕೂಡ ಮಾಹಿತಿ ಸಿಕ್ಕಿರುವಂಥದ್ದು. ಇನ್ನು ಬೇಕಾಗುವಂಥ ದಾಖಲಾತಿಗಳು ನೋಡೋದಾದರೆ ಅರ್ಜಿ ಸಲ್ಲಿಸಿದ ಸ್ವೀಕೃತಿ ಪತ್ರ ಬೇಕಾಗುತ್ತೆ. ಅಂದರೆ ನೀವು ಅರ್ಜಿಯನ್ನು ಹಾಕೋ ಮುಂದೆ ಒಂದು ಅಕ್ನಾಲಜ್ಮೆಂಟ್ ಕಾಪಿನ ಕೊಟ್ಟಿರ್ತಾರಲ್ಲ ಹೊಸ ರೇಷನ್ ಕಾರ್ಡ್ದು, ಅವಾಗ ಅದರ ಒಂದು ಸ್ಲಿಪ್ ಬೇಕಾಗುತ್ತೆ. ಅದಾದಮೇಲೆ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್, ಅಂದರೆ ಯಾರೆಲ್ಲ ಸದಸ್ಯರನ್ನು ಸೇರ್ಪಡೆ ಮಾಡಿದರೆ ಅದರಲ್ಲಿ, ಅಂದರೆ ಆ್ಯಡ್ ಮಾಡಿದ್ರೆ ಅಂಥವ್ರ ಒಂದು ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಬೇಕಾಗುತ್ತೆ ಕಡ್ಡಾಯವಾಗಿ. ಇನ್ನು ನೀವೇನಾದರೂ ಚಿಕ್ಕ ಮಕ್ಕಳನ್ನು ಸೇರ್ಪಡೆ ಅದರಲ್ಲಿ ಸೇರಿಸಿದ್ರಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡಲ್ಲಿ ಅರ್ಜಿ ಸಲ್ಲಿಸುವಾಗ ಅವರ ಒಂದು ಜನ್ಮ ದಾಖಲೆ ಬೇಕಾಗತ್ತೆ. ಏನು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ. ಅಂದರೆ ನಿಮ್ಮ ಒಂದು ಕುಟುಂಬದಲ್ಲಿ ಯಾರ್ದಾದರೂ ಒಬ್ಬರದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕಡ್ಡಾಯವಾಗಿ ಇರಲೇಬೇಕಾಗತ್ತೆ. ಅದಾದಮೇಲೆ ಗ್ರಾಮ ಲೆಕ್ಕಾಧಿಕಾರಿಯವರಿಂದ ಆದಾಯದ ವರದಿ, ಓಕೆನಾ.
ನಿಮ್ಮಲ್ಲಿ ಆ, ಗ್ರಾಮ ಲೆಕ್ಕಾಧಿಕಾರಿ ಅಂತ ಇರ್ತಾರೆ. ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ತಲಾಟೆ ಅಂತ ಕರೀತಾರೆ. ಅಂಥವರಲ್ಲಿ ಹೋಗ್ಬಿಟ್ಟು ಏನಪ್ಪ ಅಂತಂದ್ರೆ ಅಂದರೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಅಂತ ಇರ್ತಾರೆ. ಅವರಲ್ಲಿ ಹೋಗ್ಬಿಟ್ಟು ಆದಾಯದ ವರದಿ ಅಥವಾ ಅಂದರೆ ಜಮೀನು ಇಲ್ಲದ ಪ್ರಮಾಣ ಪತ್ರ, ಅಂದರೆ ಜಮೀನು ಯಾರಿದ್ದಾರಲ್ಲ ಅಂಥವರು ಜಮೀನು ಇಲ್ಲದ ಪ್ರಮಾಣ ಪತ್ರ ಬರೆಸ್ಬೇಕಾಗತ್ತೆ. ಜಮೀನು ಇದ್ದಂಥವ್ರು ಏನಪ್ಪ ಅಂತಂದ್ರೆ ಇಲ್ಲಿ ಖಾತೆ ಉತ್ತಾರನ ಬರೆಸ್ಬೇಕಾಗತ್ತೆ. ಇಷ್ಟು ದಾಖಲಾತಿಗಳನ್ನ ನೀವು ಫುಡ್ ಆಫೀಸಿಗೆ ವಿಸಿಟ್ ಮಾಡಿಬಿಟ್ಟು ಏನಪ್ಪ ಅಂತಂದರೆ ಕೊಡಬೇಕಾಗತ್ತೆ. ಅವಾಗ ಮಾತ್ರ ನಿಮ್ಮೊಂದು ರೇಷನ್ ಕಾರ್ಡ್ ಅಪ್ರೂವಲ್ ಪ್ರಾರಂಭ ಇಲ್ಲಿ ಏನಪ್ಪ ಅಂದ್ರೆ ಆಗುತ್ತೆ. ಆ, ಇನ್ನೊಂದು ಏನಪ್ಪ ಅಂತಂದರೆ ಕೆಲವೊಂದಿಷ್ಟು ಮಾನದಂಡಗಳಿದ್ದಾವೆ ಅಪ್ರೂವಲ್ ಆಗಬೇಕು ಅಂತಂದರೆ. ನಿಮ್ಮ ಒಂದು ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಳಗಡೆ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಓಕೆ, ಇಷ್ಟೆಲ್ಲ ಅರ್ಹತೆ ನೀವು ಹೊಂದಿದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅರ್ಜಿ ಅಪ್ರೂವಲ್ ಪ್ರಾರಂಭ ಇಲ್ಲಿ ಏನಪ್ಪ ಅಂತಂದರೆ ಅಪ್ರೂವಲ್ ಆಗುತ್ತೆ. ಇನ್ನು ಯಾವುದೇ ರೀತಿಯ ಒಂದು ಹೆಚ್ಚಿನ ಮಾಹಿತಿಗಾಗಿ ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದ ಕೂಡ ನೀವು ನೇರವಾಗಿ ಜಾಯ್ನಿಂಗ್ ಆಗಿಬಿಟ್ಟೇನಪ್ಪ ಅಂದರೆ ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆದುಕೊಳ್ಬೋದು. ಏನು ಯಾವುದೇ ಸರ್ಕಾರದ ಯೋಜನೆಗಳ ಮಾಹಿತಿ ಆಗಿರ್ಬೋದು, ಆಮೇಲೆ ಆ, ಹೊಸ ರೇಷನ್ ಕಾರ್ಡ್ಗಳ ಒಂದು ಅಪ್ರೂವಲ್, ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಲ್ಲಿಸಿದಂಥ ರೇಷನ್ ಕಾರ್ಡ್ ಆಗಿರ ಆಗಿರ್ಬೋದು, ಇನ್ನಿತರ ಮಾಹಿತಿ ಏನಪ್ಪ ಅಂದರೆ ಗ್ರೂಪಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಇನ್ನು ನಮ್ಮೊಂದು ಚಾನಲ್ಗಳಿಗೆ ಏನಪ್ಪ ಅಂತಾರೆ ನೀವು ಏನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಹಾಗೆಯೇ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.